ರಾಜ್ಯ ಸರ್ಕಾರ ಖಾತರಿ ಯೋಜನೆಗಳ ನೆಪದಲ್ಲಿ ಅಭಿವೃದ್ಧಿಯನ್ನು ಸಂಪೂರ್ಣವಾಗಿ ಕಡೆಗಣಿಸಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಸೆಪ್ಟೆಂಬರ್ ಎರಡರಿಂದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಗ್ರೇಟರ್ ಬೆಂಗಳೂರು ಆಗಿ ಪರಿವರ್ತನೆಯಾಗುತ್ತಿದೆ. ರಾಜ್ಯ ಸರ್ಕಾರ ಅಭಿವೃದ್ಧಿಗೆ ಒತ್ತು ನೀಡದೆ ಕಡೆಗಣಿಸಿರುವುದು ಸರಿಯಲ್ಲ. ಗ್ರೇಟರ್ ಬೆಂಗಳೂರು ವಾಟರ್ ಬೆಂಗಳೂರು ಆಗುತ್ತಿದೆ. ಬ್ರ್ಯಾಂಡ್ ಬೆಂಗಳೂರು ಬ್ಯಾಡ್ ಬೆಂಗಳೂರು ಆಗಿದೆ. ಬೆಂಗಳೂರು ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡುವ ಅಗತ್ಯವಿದೆ ಎಂದರು.
ಬ್ಯಾಡ್ ಬೆಂಗಳೂರು ಆಯ್ತು.
ಗಣೇಶ ವಿಸರ್ಜನೆ ಮೆರವಣಿಗೆಗೆ ರಾಜ್ಯ ಸರ್ಕಾರ ನಿಬಂಧನೆ ಹಾಕುವುದು ಸರಿಯಲ್ಲ. ಗಣಪತಿ ಹಬ್ಬ ಪವಿತ್ರ ಹಬ್ಬಗಳಲ್ಲಿ ಒಂದು. ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಹಿಂದೂಗಳನ್ನು ಒಗ್ಗೂಡಿಸಲು ಬಾಲಗಂಗಾಧರ ತಿಲಕ್ ಅವರು ಗಣೇಶ ಉತ್ಸವ ಆರಂಭಿಸಿದ್ದರು. ಅದು ಮುಂದುವರೆದುಕೊಂಡು ಬಂದಿದೆ. ಸಂವಿಧಾನದ ಅಡಿಯಲ್ಲಿ ಉತ್ಸವ ಆಚರಣೆಗೆ ಅವಕಾಶ ಮಾಡಿಕೊಡಬೇಕು ಎಂದು ಹೇಳಿದರು. ಸೆಪ್ಟೆಂಬರ್ ಏಳರ ತನಕ ಎಡೆಯೂರು ಕೆರೆಯಲ್ಲಿ ಗಣೇಶ ವಿಸರ್ಜನೆಗೆ ಅವಕಾಶ ಕಲ್ಪಿಸಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಯಾರೇ ಬಂದ್ರು, ಸಣ್ಣ ಮಗು ಬಂದ್ರು ಕೂಡ ಏನು ಸಮಸ್ಯೆ ಆಗದಂಗೆ ವಿಸರ್ಜನೆ ಮಾಡಿ ಅವ್ರಿಗೆ ಪ್ರಸಾದ ಕೊಟ್ಟು ಅವ್ರಿಗೆ ಮನೆಗೆ ಹೋಗೋಕೆ ಅವಕಾಶ ಮಾಡಿಕೊಡ್ತಾ ಇದ್ವಿ. ಇಲ್ಲಿ ನೂಕು ನುಗ್ಗಲು ಆ ಥರದ್ದು ಏನೂ ಇಲ್ಲ. ಸೇಫ್ಟಿಗೆ ಮೊದಲ ಅವಕಾಶವನ್ನ ಕೊಟ್ಟಿದ್ದೀರಿ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಮ್ಮ ಎನ್ ಆರ್ ರಮೇಶ್ ಅವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಬೆಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೂಡ ಇಲ್ಲೇ, ಇಂಜಿನಿಯರ್ಸ್ ಎಲ್ಲರೂ ಕೂಡ ಇಲ್ಲೇ ಮೊಕ್ಕಂ ಮಾಡಿದ್ದಾರೆ.
ಇನ್ನೂರೈವತ್ತು ಜನ ವಾಲಂಟಿಯರ್ಸ್.
ಸೊ ಇನ್ನೂರೈವತ್ತು ಜನ ನಮ್ಮ ವಾಲಂಟಿಯರ್ಸ್ ಅವರು ಕೂಡ ಜೊತೆಲಿದ್ದಾರೆ. ಸೊ ಒಟ್ಟಾರೆ ಈ ಒಂದು ಗಣೇಶ ವಿಸರ್ಜನೆ ಆ, ಬಹಳ ಪವಿತ್ರವಾಗಿ ಆಗುವಂತ ಒಂದು ಸ್ಥಳ. ಸೆಪ್ಟೆಂಬರ್ ಏಳನೇ ತಾರೀಕು ಲಾಸ್ಟ್ ಡೇಟು. ಅಷ್ಟರೊಳಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಅಷ್ಟರೊಳಗಡೆ ಯಾರ್ಯಾರು ವಿಸರ್ಜನೆ ಮಾಡಬೇಕು ಅಂತ ಇದ್ರು ಅವರೆಲ್ಲರೂ ದಯವಿಟ್ಟು ಬಂದು ಅಷ್ಟರೊಳಗಡೆ ವಿಸರ್ಜನೆ ಮಾಡಿ. ಅದಾದ್ಮೇಲೆ ಇಲ್ಲಿ ಕ್ಲೋಸ್ ಮಾಡ್ತೀರಿ, ಅವಕಾಶ ಇರಲ್ಲ. ದಯವಿಟ್ಟು ಬಂದು ಅಷ್ಟರೊಳಗಡೆ ವಿಸರ್ಜನೆಗೆ, ಗಣಪತಿ ಗೌರಿ ವಿಸರ್ಜನೆಯನ್ನ ಮಾಡಿ ಅಂತ ಸಾರ್ವಜನಿಕರಿಗೆ ವಿನಂತಿಯನ್ನ ಮಾಡ್ತಾ ಇದ್ದೀನಿ.